ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಳಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಐದು, ಕರ್ಮ ಸನ್ಯಾಸ ಯೋಗದಿಂದ ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಒಂದು. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯಯೇತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಅರ್ಥ. ಅರ್ಜುನನು ಕೇಳಿದನು, ಓ ಕೃಷ್ಣ, ಒಮ್ಮೆ ಕರ್ಮವನ್ನು ತ್ಯಾಗ ಮಾಡುವ ಸನ್ಯಾಸದ ಬಗ್ಗೆ ನೀನು ಮಾತನಾಡುತ್ತಿರುವೆ, ಆದರೆ ಪುನಃ ಸ್ವಾರ್ಥರಹಿತ ಕರ್ಮ ಮಾರ್ಗದ ಬಗ್ಗೆಯೂ ಮಾತನಾಡುತ್ತಿರುವೆ. ದಯಮಾಡಿ ಇವೆರಡರಲ್ಲಿ ಅತ್ಯುತ್ತಮವಾದುದು ಯಾವುದೆಂದು ಸ್ಪಷ್ಟವಾಗಿ ತಿಳಿಸು. ಶ್ಲೋಕ ಎರಡು. ಶ್ರೀ ಭಗವಾನುವಾಚ ಸನ್ಯಾಸಃ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಅರ್ಥ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಕರ್ಮತ್ಯಾಗ ಮತ್ತು ಸ್ವಾರ್ಥರಹಿತ ಕರ್ಮ ಎರಡೂ ಅತ್ಯುನ್ನತ ಪ್ರಯೋಜನವನ್ನು ನೀಡುತ್ತವೆ. ಆದಾಗ್ಯೂ ಇವೆರಡರಲ್ಲಿ ಸ್ವಾರ್ಥರಹಿತ ಕರ್ಮವನ್ನು ಮಾಡುವುದು ಕರ್ಮತ್ಯಾಗಕ್ಕಿಂತ ಶ್ರೇಷ್ಠವಾದುದು. ಶ್ಲೋಕ ಮೂರು. ಜ್ಞೇಯಃ ಸ ನಿತ್ಯ ಸನ್ಯಾಸಿ ಯೇನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಅರ್ಥ. ಓ ಮಹಾವೀರನೇ, ದ್ವೇಷ ಮತ್ತು ಭೌತಿಕ ಕಾಮನೆಗಳಿಂದ ಮುಕ್ತನಾದವನು ನಿಜವಾದ ಸನ್ಯಾಸಿ ಎಂದು ನೀನು ಅರ್ಥ ಮಾಡಿಕೊಳ್ಳಬೇಕು. ಅವನು ದ್ವಂದ್ವಗಳಿಗೆ ಅತೀತನು ಮತ್ತು ಐಹಿಕ ಬಂಧನಗಳಿಂದ ಸುಲಭವಾಗಿ ಮುಕ್ತಿ ಹೊಂದುವನು. ಶ್ಲೋಕ ನಾಲ್ಕು. ಸಾಂಖ್ಯಯೋಗೌ ಪೃಥಗ್ಬಾಲಃ ಪ್ರವದಂತಿ ನ ಪಂಡಿತ ಏಕಮಪ್ಯಾಸ್ಥಿತಃ ಸಮ್ಯಗುಭಯೋರ್ವಿಂದತೆ ಫಲಂ. ಅರ್ಥ. ಅಪ್ರಬುದ್ಧರು ಮತ್ತು ಜ್ಞಾನರಹಿತರು ತ್ಯಾಗದ ಮಾರ್ಗ ಮತ್ತು ಕರ್ಮಯೋಗದ ಮಾರ್ಗ ಎರಡೂ ಬೇರೆ ಬೇರೆ ಎಂದು ವಾದಿಸುತ್ತಾರೆ. ಆದಾಗ್ಯೂ ಒಬ್ಬನು ಇವೆರಡರಲ್ಲಿ ಒಂದನ್ನು ಪರಿಪೂರ್ಣವಾಗಿ ಆಚರಿಸಿದಾಗ ಎರಡರಿಂದಲೂ ಸಿಗುವ ಫಲಿತಾಂಶವನ್ನು ಪಡೆಯುತ್ತಾನೆ. ಶ್ಲೋಕ ಐದು.
ಯತ್ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ. ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸ ಪಶ್ಯತಿ. ಅರ್ಥ: ತ್ಯಾಗದಿಂದ ಹೊಂದಬಹುದಾದಂತಹ ಸ್ಥಾನವು ಕರ್ಮಯೋಗದಿಂದಲೂ ಗಳಿಸಲ್ಪಡುತ್ತದೆ. ಈ ಎರಡೂ ವಿಧಿಗಳನ್ನು ಏಕಪ್ರಕಾರವಾಗಿ ನೋಡುವವನು ನಿಜವಾಗಿಯೂ ವಿಷಯಗಳನ್ನು ಯಥಾರ್ಥವಾಗಿ ನೋಡಬಲ್ಲ. ಮುಂದಿನ ಭಾಗದಲ್ಲಿ ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಐದು ಕರ್ಮ ಸನ್ಯಾಸ ಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.